ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜಯಂತ್ ರಾಜ್ ವ್ಲಾಗ್ಸ್ಗೆ ಸುಸ್ವಾಗತ ಸುಸ್ವಾಗತ. ಸೊ ಇವತ್ತು ಇಸ್ಕಾನಿನ ವಿಶೇಷತೆ ಏನು ಎಲ್ಲ ಪೂರ್ತಿಯಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡ್ತಾ ಬನ್ನಿ. ಇವತ್ತಿನ ಇಸ್ಕಾನ್ ದೇವಸ್ಥಾನದ ವಿಶೇಷತೆ ಏನು? ಈ ದೇವಸ್ಥಾನವು 17 ಮೀಟರ್ ಎತ್ತರದ ಚಿನ್ನ ಲೇಪಿತ ಕಳಶ ಶಿಖರವನ್ನು ಹೊಂದಿದೆ. ದರ್ಶನ ಸಮಯದಲ್ಲಿ ಬರುವ ಭಕ್ತಾದಿಗಳಿಗೆ ಉಚಿತವಾಗಿ ಪ್ರಸಾದವನ್ನು ವಿತರಿಸಲಾಗುತ್ತಿದೆ. ಇಸ್ಕಾನಿನಲ್ಲಿ ಯಾವ ಯಾವ ದೇವಾಲಯಗಳು ಇದೆ? ಮೊದಲನೇದಾಗಿ ಮುಖ್ಯ ದೇವರು ರಾಧಾಕೃಷ್ಣ, ಎರಡನೇದಾಗಿ ಕೃಷ್ಣ ಬಲರಾಮ, ಮೂರನೇದಾಗಿ ಚೈತನ್ಯ ಮಹಾಪ್ರಭು ಮತ್ತು ನಿತ್ಯಾನಂದ, ನಾಲ್ಕನೇದಾಗಿ ಶ್ರೀನಿವಾಸ ಗೋವಿಂದ ವೆಂಕಟೇಶ್ವರ, ನಾಲ್ಕನೇದಾಗಿ ಪ್ರಸಾದ ನರಸಿಂಹ, ಐದನೇದಾಗಿ ಶ್ರೀಲಾ ಪ್ರಭು ವಾಸ. ಇದೇ ರೀತಿ ಕಂಟೆಂಟ್ ವಿಡಿಯೋಸ್ಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.